ಇವಾಗ ನೀವು ನೋಡ್ತಾ ಇರೋದು ಕಾಲಭೈರವ ಶಿಲ್ಪ. ಈ ಒಂದು ಕಾಲಭೈರವ ಗುಡಿ ಬಂದು ನಮಗೆ ಕೃಷ್ಣ ದೇವಾಲಯ ಹಾಗೂ ಕಡಲೆಕಾಳು ಗಣಪತಿಯ ನಡುವಲ್ಲಿ ಸಿಗುವಂತಹ ಒಂದು ದ್ವಾರದಲ್ಲಿ ಸಿಗುತ್ತೆ. ಮತ್ತೆ ನಾವು ಎಷ್ಟು ಸೂಕ್ಷ್ಮವಾಗಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಆ ಎರಡು ಆ ಕಡೆ ಈ ಕಡೆ ನಾಯಿಗಳಿದೆ, ಮತ್ತೆ ಒಂದು ಹಾವು ಮಲಗಿರೋ ರೀತಿಯಲ್ಲಿದೆ, ಮತ್ತೆ ಕಾಲಭೈರವ ಶಿಲ್ಪ. ಆ ದ್ವಾರದ ಮುಖಾಂತರ ಬಂದಾಗ ನಮಗೆ ಈ ಒಂದು ಚಿಕ್ಕದಾಗಿ ಪಕ್ಕದಲ್ಲಿ ಒಂದು ನಂದಿ ಶಿಲ್ಪ ಇದೆ. ನಂದಿ ಶಿಲ್ಪದ ಪಕ್ಕನೇ ಈ ಒಂದು ಕಾಲಭೈರವ ಗುಡಿ ಇದೆ. ಸಾಮಾನ್ಯವಾಗಿ ನಾವು ಸುತ್ತಾಡ್ಬೇಕಾದ್ರೆ ಕಡಲೆಕಾಳು ಗಣಪತಿ ಮತ್ತೆ ಸಾಸಿವೆ ಕಾಳು ಗಣಪತಿ ಆ ಸೈಡೇ ಹೊಂಟೋಗ್ತೀವಿ. ಈ ಕಡೆಯಿಂದ ಈ ದ್ವಾರದ ಮುಖಾಂತರ ಬರೋದಿಲ್ಲ. ಇಲ್ಲೂ ಕೂಡ ಸಾಕಷ್ಟು ಶಿಲ್ಪಗಳ ಜೊತೆಗೆ ಸಾಕಷ್ಟು ವಿಶೇಷವಾದ ಗುಡಿಗಳು, ವಿವಿಧ ರೀತಿಯ ಶಿಲ್ಪಗಳು ಚೆನ್ನಾಗಿ ಕೆತ್ತಿದ್ದಾರೆ, ಚೆನ್ನಾಗಿದೆ. ಮತ್ತೆ ಇದನ್ನ ಸಾಮಾನ್ಯವಾಗಿ ಯಾರು ನೋಡಕ್ ಬರಲ್ಲ, ಇದನ್ನು ಕೂಡ ನೋಡಕ್ ಬನ್ನಿ. ಮತ್ತೆ ನಮ್ಗೆ ಹಂಪಿಲಿ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ದೊಡ್ಡ ದೊಡ್ಡ ದೇವಾಲಯಗಳಂತೆ ಅಲ್ಲಲ್ಲಿ ಬಂಡೆ ಮೇಲೆ ಕೆತ್ತಿರುವಂತಹ ವಿವಿಧ ಶಿಲ್ಪಗಳು, ಗಣೇಶ, ಆಂಜನೇಯ, ಕಾಲಭೈರವ, ಸರಸ್ವತಿ ಇನ್ನಿತರ ಶಿಲ್ಪಗಳನ್ನ ಈ ರೀತಿಯಾಗಿ ಬಂಡೆ ಮೇಲೆ ಕೆತ್ತಿರೋದನ್ನ ನಾವು ಕಾಣ್ಬೋದು. ಇದೊಂದು ವಿಶೇಷನೇ ಕೂಡ ಹಂಪಿಲಿ. ಜೊತೆಗೆ ಇಲ್ಲೊಂದು ಪಾದದ ಗುರುತು, ಪಾದವನ್ನ ಸುತ್ತಿಕೊಂಡಂತೆ ಒಂದು ಕೂಡ ಕಾಣಿಸುತ್ತೆ. ಮತ್ತೆ ಈ ಒಂದು ಪುಟ್ಟ ಗುಡಿ, ಈ ಒಂದು ಪುಟ್ಟ ಗುಡಿಯ ಪಕ್ಕದಲ್ಲಿ ಹೊರಗಡೆ ಬಂದು ನಾವು ಎಡದಿಕ್ಕಿಗೆ ನೋಡಿದಾಗ ಇಲ್ಲಿ ಕಾಣ್ಬೋದು, ಪಾರ್ವತಿ ಪರಮೇಶ್ವರರು ನಂದಿಯ ಮೇಲೆ ಕುಳಿತಿರುವಂತಹ ಒಂದು ಅಸ್ಪಷ್ಟ ಶಿಲ್ಪ, ಜೊತೆಗೆ ಆ ಒಬ್ಬರು ಅಂಜಲಿ ಬದ್ಧರಾಗಿ ನಿಂತಿರುವಂತಹ ಇನ್ನೊಂದು ಶಿಲ್ಪ. ಇದರ ಹಿಂಭಾಗದಲ್ಲಿ ಬೃಹದಾಕಾರದ ಬಂಡೆಗಳಿದೆ.
MTV ಮರಗೊರೆ.
ಬಂದೈರ ನೋಡಿ, ಇದೇ ದ್ವಾರದ ಮುಖಾಂತರ ನಾವು ಬಂದ್ರೆ ಇಲ್ಲೇ ಒಂದು ಪುಟ್ಟ ಗುಡಿ ಕಾಣಿಸುತ್ತೆ. ಜೊತೆಗೆ ನೋಡ್ಬೋದು, ಈ ಶಿಲ್ಪಗಳೆಲ್ಲ ನಮಗೆ ಇಲ್ಲಿ ಕಾಣಸಿಗುತ್ತೆ. ಮತ್ತೆ ಇಲ್ಲಿ ಒಂದು ಶಾಸನ ಕೂಡ ಸಿಗುತ್ತೆ. ಇದರ ಪ್ರಕಾರ ಇಲ್ಲಿ ತಿರುಪತಿ ಅನ್ನೋ ಒಂದು ಹೆಸರು ಮಾತ್ರ ಸ್ಪಷ್ಟವಾಗಿ ಕಾಣಿಸುತ್ತೆ. ಓದುವಂಥವ್ರು ಓದ್ಬೋದು.
ಮತ್ತೆ ಇಲ್ಲೇ ನಮಗೆ ಕೃಷ್ಣ ದೇವಾಲಯ ಕೂಡ ಕಾಣಿಸುತ್ತೆ. ಈಗ ಇದೇ ರೀತಿಯಲ್ಲಿ ಇನ್ನು ಯಾವ್ಯಾವ ಚಿಕ್ಕ ಚಿಕ್ಕ ಗುಡಿಗಳಲ್ಲಿ ಯಾವ ಯಾವ ವಿಶೇಷವಾದ ಶಿಲ್ಪಗಳು ಕಾಣಿಸುತ್ತೆ ಅಂತ ನಾವು ನೋಡೋಣ. ನೆಕ್ಸ್ಟ್ ಟೈಮ್ ಬಂದಾಗ ನೀವು ಮಿಸ್ ಮಾಡಬೇಡಿ. ಈ ಥರ ಈ ಒಂದು ದಾರಿಯಲ್ಲಿ ಸಿಗುವಂತಹ ಈ ಒಂದು ಪುಟ್ಟ ಪುಟ್ಟ ಗುಡಿನ ನೀವು ಮಿಸ್ ಮಾಡದೆ ನೋಡಿ.